ನಮ್ಮನೆಯವ್ರ ಕೆಲಸದ ವಿಚಾರ ಕೇಳಿದ್ವಿ, ಅದು ತಾಯಿ ನಡೆಸ್ಕೊಟ್ಲು. ನನ್ನ ಮಗಳದು ಆರೋಗ್ಯದೇನೋ ಸಮಸ್ಯೆ ಆಯಿತು, ಅದು ಸಹ ಪರಿಹಾರ ಆಯಿತು. ಆ ಶಕ್ತಿನೇ ಬೇರೆ, ಅದು ಒಂಥರ ಮಾತಲ್ಲಿ ಹೇಳೋಕ್ಕಾಗಲ್ಲ.
ಓ ದಾರುಕಾಸುರ ಭಂಜನಿ ಜೈ ಕಾಳಿ ಭದ್ರಕಾಳಿ.
ಅಂದರೆ ನಮ್ಮ ಗಂಡು ಹುಡುಗರಿಗೆ ಮದುವೆ ಆಗಬೇಕು ಅಂತ ಬಂದಿದ್ರಿ, ಮದುವೆ ಆಯಿತು. ಒಬ್ಬನಿಗೆ ಒಬ್ಬನಿಗೆ ಮಕ್ಕಳಾಗಬೇಕು ಅಂತ ಬಂದಿದ್ರಿ, ಮದ್ವೆ ಮಕ್ಕಳಾಯಿತು. ಇನ್ನೊಬ್ಬ ಹುಡುಗಿಗೆ ಮಗು ಆಗಬೇಕು ಅಂತ ದೇವ್ರನ್ನ ಬೇಡ್ಕೊಂಡು ದೀಪ ಹಚ್ಚಿದ್ರಿ. ಒಂಬ ಒಂಬತ್ತು ವಾರ ಆದಮೇಲೆ ಅವಳಿಗೂ ಮಗು ಪ್ರೆಗ್ನೆಂಟ್ ಆದ್ಲು.
ಜೈ ಕಾಳಿ ಭದ್ರಕಾಳಿ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಭದ್ರಕಾಳಿ ದೇವಸ್ಥಾನ.
ಜೈ ಕಾಳಿ ಭದ್ರಕಾಳಿ.
ವೀಕ್ಷಕರೇ, ಹೊಸಕೋಟೆ ಹತ್ತಿರ kalappanahalli ಗ್ರಾಮದಲ್ಲಿರುವ ಪವರ್ಫುಲ್ ಪವಾಡ ದೇವತೆ ಶ್ರೀ ಭದ್ರಕಾಳಿ ಅಮ್ಮನವರ ಸನ್ನಿಧಾನದಲ್ಲಿ ಮಂಗಳ ದ್ರವ್ಯ ಸ್ನಾನವನ್ನು ಮಾಡಿಸಿಕೊಂಡರೆ ಸಾಕು, ಎಂಥದ್ದೇ ಆರೋಗ್ಯ ಸಮಸ್ಯೆ ಇದ್ದರೂ ಕೂಡ ವಾಸಿಯಾಗುತ್ತದೆ.
ನಮಸ್ತೆ, ನನ್ನ ಹೆಸರು ಶ್ರುತಿ, ನಾನು ಬೆಂಗಳೂರಿಂದ ಬಂದಿರೋದು. ನಾನು ಆಗಲೇ ಐದಾರು ಸತಿ ಇಲ್ಲಿಗೆ ಬಂದಿದ್ದೀನಿ. ನಮ್ಮ ಮಾವ ಈ ದೇವಸ್ಥಾನದ ಬಗ್ಗೆ ಫಸ್ಟ್ ಹೇಳಿದ್ದು. ನಮ್ಮ ತಂದೆ ತಾಯಿ ಮೊದಲು ಬಂದರು ಇಲ್ಲಿಗೆ. ಸರಿ, ನಾವು ಬಂದ್ವಿ. ನಮ್ಮನೆಯವ್ರ ಕೆಲಸದ ವಿಚಾರ ಕೇಳಿದ್ವಿ, ಅದು ತಾಯಿ ನಡೆಸ್ಕೊಟ್ಲು. ನನ್ನ ಮಗಳದು ಆರೋಗ್ಯದೇನೋ ಸಮಸ್ಯೆ ಆಯಿತು, ಅದು ಸಹ ಪರಿಹಾರ ಆಯಿತು. ಒಂದು ಶಕ್ತಿ ಇಲ್ಲಿ ಅಂತೂ ಖಂಡಿತ ಇದೆ ಈ ಸ್ಥಳದಲ್ಲಿ. ನಾವೇನು ದೇವಿಗೆ ನಾವು ಕೊಡೋಷ್ಟು ನಾವು ದೊಡ್ಡೋರಲ್ಲ, ಆದರೂ ದೇವಿ ನಾವು ಏನೇ ಕೇಳಿದ್ರೂ ಏನೇ ಕೊಟ್ಟರು ಒಪ್ಪಿಸ್ಕೊಂಡಿದ್ದಾಳೆ. ಆಮೇಲೆ ನಾವೇನೇ ಬೇಡ್ಕೊಂಡ್ರು ಭಕ್ತಿಯಿಂದ ಅದನ್ನು ನೆರವೇರಿಸಿದ್ದಾಳೆ. ಹಾಗಾಗಿ ಇವತ್ತು ನಾವು ಅಂದ್ಕೊಂಡೇ ಇರಲಿಲ್ಲ, ಆದರೂ ತಾಯಿ ಕರ್ಸ್ಕೋತಿದ್ದಾಳೆ ಅಷ್ಟೇ, ನಮ್ಮದೇನೂ ಇಲ್ಲಿಲ್ಲ, ತಾಯಿ ಕರ್ಸ್ಕೋತಿದ್ದಾಳೆ. ಹಾಗಾಗಿ ಇದು ತುಂಬ ಶಕ್ತಿ ಇರುವಂಥ ಸ್ಥಳ. ನಂಬಿ ಬಂದರೆ ಮಾತ್ರ ದೇವಿ ಮಾತ್ರ ಕೈ ಬಿಡೋದಿಲ್ಲ, ಅದಂತೂ ಖಂಡಿತ ಹೇಳ್ತೀನಿ. ಅದೇ ಹೇಳಿದ್ನಲ್ಲ, ನಮ್ಮ ಮನೆಯವರು ಕೆಲಸದ ವಿಚಾರಕ್ಕೆ ಫಸ್ಟ್ ಬಂದ್ವಿ. ಅವರು ಮೊದಲು ಬದಲಾಯಿಸ್ಬೇಕು ಅಂದ್ಕೊಂಡಿದ್ರು, ಅದು ಸಹ ಆಯಿತು. ಅದಾದಮೇಲೆ ನನ್ನ ಮಗಳಿಗೆ ಸ್ವಲ್ಪ ಸಮಸ್ಯೆ ಆಯಿತು ಆರೋಗ್ಯದ್ದು, ಅದು ಒಂದು ಕೇಳ್ಕೊಂಡ್ವಿ, ಅದೊಂದು ಎರಡು ತಿಂಗಳಲ್ಲೇ ಎಲ್ಲ ಪರಿಹಾರ ಆಯಿತು. ಸೊ ಯಾವುದೇ ನಾವು ಕೇಳಿದ್ರೂ ಅದು ಆಗಿಲ್ಲ ಅಂತ ಅನ್ನೋ ವಿಚಾರ ಇಲ್ಲವೇ ಇಲ್ಲ, ಎಲ್ಲನೂ ನಡೆದಿದೆ ಇಲ್ಲಿವರೆಗೂ. ತುಂಬಾ ತುಂಬ, ಯಾಕೆಂದರೆ ಅದು ಒಂಥರ ಆ ಶಕ್ತಿನೇ ಬೇರೆ, ಅದು ಒಂಥರ ಮಾತಲ್ಲಿ ಹೇಳೋಕ್ಕಾಗಲ್ಲ. ಹಾಗಾಗಿ ಅಂತೂ ಸಂತೋಷ ಅಷ್ಟೇ ಒಟ್ಟಿನಲ್ಲಿ. ಇಲ್ಲ, ಬಂದು ಭಕ್ತಿಯಿಂದ ನಂಬಿದ್ರೆ ಮಾತ್ರ ಖಂಡಿತ ಕೈ ಬಿಡೋದಿಲ್ಲ ದೇವಿ, ಅದನ್ನು ಖಂಡಿತ ಹೇಳ್ತೀನಿ.
ನಮಸ್ಕಾರ, ನಾನು ಸಾದಪ್ಪನಹಳ್ಳಿಯಿಂದ, ಹೊಸಕೋಟೆ ತಾಲೂಕು. ನಾನು ಆರು ತಿಂಗಳ ಇಂಚೆಯಿಂದ ಬರ್ತಾಯಿದ್ದೀನಿ. ಅಂದರೆ ನಮ್ಮ ಗಂಡು ಹುಡುಗರಿಗೆ ಮದುವೆ ಆಗಬೇಕು ಅಂತ ಬಂದಿದ್ರಿ, ಮದುವೆ ಆಯಿತು ಒಬ್ಬನಿಗೆ, ಒಬ್ಬನಿಗೆ ಮಕ್ಕಳಾಗಬೇಕು ಅಂತ ಬಂದಿದ್ರಿ, ಮದುವೆ ಮಕ್ಕಳಾಯಿತು. ಒಂದು ಹೊರಗಡೆ ಸ್ನಾನ ಮಾಡಿಸಿದ್ರಿ ದೇವ್ರ ಹತ್ರ, ಅಂದರೆ ಬೇಡ್ಕೊಂಡು ಬಂದು ಒಂಬತ್ತು ವಾರ ಸುತ್ತಾಕಿದ್ರಿ. ಸುತ್ತಾಕಿದ್ಮೇಲೆ ಹಂಗೆ ಮದುವೆ ಸೆಟ್ ಆಯಿತು ಅವ್ರಿಗೆ. ಇನ್ನೊಬ್ಬ ಹುಡುಗಿಗೆ ಮಗು ಆಗಬೇಕು ಅಂತ ದೇವ್ರನ್ನ ಬೇಡ್ಕೊಂಡು ದೀಪ ಹಚ್ಚಿದ್ರಿ. ಒಂಬ ಒಂಬತ್ತು ವಾರ ಆದಮೇಲೆ ಅವಳಿಗೂ ಮಗು ಪ್ರೆಗ್ನೆಂಟ್ ಆದಳು. ಈಗ ನನ್ನ ಮಗನಿಗೋಸ್ಕರವಾಗಿ ಬಂದಿದ್ದೀನಿ. ನನ್ನ ಮಗನ ಇಂಜಿನಿಯರ್ ಕಂಪ್ಲೀಟ್ ಆಗ್ತಾಯಿದೆ, ಜಾಬ್ಗೋಸ್ಕರವಾಗಿ ಕೇಳ್ಕೊಳಕ್ಕೆ ಬಂದಿದ್ದೀನಿ ತಾಯಿನ. ಇಲ್ಲಿಗೆ ಬಂದಿದ್ದೆಲ್ಲರಿಗೂ ಒಳ್ಳೇದಾಗಿದೆ. ಅಂದರೆ ಅಲ್ಲಿ ಕೇಳ್ಕೊಬೇಕು ಏನೇನು ಮಾಡ್ತಾರೆ ಅಂತ, ಅಲ್ಲಿ ಅವ್ರಿಗೆ ಹೇಳ್ತಾರೆ ಇದಕ್ಕೆ ಇಂಥದಕ್ಕಿದ್ದೇ ಮಾಡಬೇಕು ಅಂತ. ಅದು ಮಾ ಅವ್ರು ಮಾ ಹೇಳಿದ್ ಮಾಡಿದ್ರೆ ಒಳ್ಳೇದಾಗುತ್ತೆ. ತೀರ್ಥ ಸ್ನಾನ ಅಲ್ಲಿ ದೇವ್ರನ್ನ ಕಟ್ತಾರೆ, ಅಂದರೆ ದೇವ್ರು ಅಲ್ಲಿ ಮೈ ಮೇಲೆ ಬಂದಂಗೆ ಆಗುತ್ತೆ. ದೇವರು ಇಟ್ಟು ಅಲ್ಲಿ ಮಗು ಇಡ್ತಾರಲ್ಲ, ನಾವು ಏನೋ ಇಲ್ಲಿ ಎಲ್ಲ ಕ ಬಂದು ಪಡ್ಕೊತಾ ಇದ್ದೀರಿ ಅನಿಸ್ತಾ ಇರ್ತೈತೆ. ದೇವ್ರ ಮೈಯಾಗ ಮೈ ಮೇಲೆ ಬಂದಂಗೆ ಆಗುತ್ತೆ, ಆ ಥರ ಇರುತ್ತೆ. ತುಂಬ ಒಳ್ಳೇದಾಗುತ್ತೆ ಇಲ್ಲಿ ಬಂದವ್ರಿಗೆ. ಒಂಬತ್ತು ಸುತ್ತಾಕೋ ಹೊತ್ನಾಗೂ ಅಷ್ಟೇ ದೇವ್ರು ಇದ್ದ ಇಲ್ಲಿ ಏನೋ ಇದೆ ಶಕ್ತಿ ಅಂತ ಗೊತ್ತಾಗುತ್ತೆ ನಮಗೆಲ್ಲ.
ಸರ್ ನಮಸ್ತೆ. ನಮ್ಮದು ಬಂದ್ಬಿಟ್ಟು ಮೂಲತಃ ಕನಕಪುರದವರು. ನಾವು ಈ ದೇವಸ್ಥಾನನ ಬಂದ್ಬಿಟ್ಟು ಯೂಟ್ಯೂಬಲ್ಲಿ ನೋಡಿಕೊಂಡು ಮತ್ತು ಗೂಗಲಲ್ಲಿ ನೋಡ್ಕೊಂಡು ಬಂದಿದ್ದು. ನನ್ನ ಬಾಡಿಲಿ ತುಂಬ ನೆಗೆಟಿವ್ ಎನರ್ಜಿ ಜಾಸ್ತಿ ಆಗಿತ್ತು. ಆಮೇಲೆ ಭದ್ರಕಾಳಮ್ಮ ಟೆಂಪಲ್ಗೆ ಹೋಗಿ ಅಂತ ಯಾರೋ ಒಬ್ಬರು ಹೇಳಿದ್ರು. ಆಮೇಲೆ ಇಲ್ಲಿ ಗೂಗಲಲ್ಲಿ ಮತ್ತು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದಾಗ ಈ ದೇವರನ್ನ ಹಾಕಿದ್ರು ಎಲ್ಲ. ಆ ನಂತರ ನಾನು ಇಲ್ಲಿ ಬಂದಾದಮೇಲೆ ನಾನು ಇದು ಮೂರನೇ ವಾರ ಬಂದಿರೋದು. ನಾನು ಎರಡನೇ ವಾರ ಶುಕ್ರವಾರ ನನಗೆ ಬೂದ್ಗುಂಬಳಕಾಯಿ ತಡೆ ಹೊಡೆಸಿದ್ರು. ಅವಾಗಿಂದನೂ ನನಗೆ ತುಂಬಾ ಚೆನ್ನಾಗಿದೆ ಹೆಲ್ತು, ಆರೋಗ್ಯವಾಗಿದ್ದೀನಿ. ಅವಾಗವಾಗ ಇನ್ನು ತಿಂಗ್ಳಿಗೆ ಒಂದು ಒಂದು ಬಾರಿ ಯಾರು ಬಂದು ಹೋಗ್ತಾ ಇರ್ತೀನಿ. ಇಲ್ಲಿ ಒಂಥರ ಈ ದೇವಸ್ಥಾನದಲ್ಲಿ ಪಾಸಿಟಿವ್ ಎನರ್ಜಿ ತುಂಬ ಚೆನ್ನಾಗಿದೆ ಮತ್ತು ಪಾಸಿಟಿವ್ ವೈಬ್ಸು ಎಲ್ಲ ಚೆನ್ನಾಗಿದೆ. ಇಲ್ಲಿ ತಣ್ಣೀರು ತೀರ್ಥ ಸ್ನಾನ ಮಾಡಿಸ್ತಾರೆ. ಅಲ್ಲೇ ನಿಮಗೆ ಏನೇ ಕಾಟಕರ್ಮಗಳು ಏನೇ ಇದ್ರೂ ಕೂಡ ಅಲ್ಲೇ ಹೋಗ್ಬಿಡುತ್ತೆ. ತುಂಬ ಚೆನ್ನಾಗಿದೆ, ಎಲ್ಲರೂ ಬಂದು ವಿಸಿಟ್ ಮಾಡಿ. ಅದರಲ್ಲೂ ಮಾಟ ಮಂತ್ರ ಈ ಥರ ತೊಂದರೆ ಇರೋರು ಇಲ್ಲಿಗೆ ಖಂಡಿತ ಬನ್ನಿ. ಬಂದಿದ ತಕ್ಷಣ ದೇವ್ರ ಗರ್ಭಗುಡಿಗೆ ಹೋದರೆ ದೇವ್ರನ್ನ ಮತ್ತೆ ಮತ್ತೆ ನೋಡಬೇಕು ಅನ್ಸುತ್ತೆ, ಅಲ್ಲೇ ಕುತ್ಕೋಬೇಕು ಅನ್ಸುತ್ತೆ. ತುಂಬ ಪಾಸಿಟಿವ್ ಎನರ್ಜಿ ಜಾಸ್ತಿ ಇದೆ ದೇವಸ್ಥಾನದಲ್ಲಿ. ಎಲ್ಲರೂ ಕೂಡ ಬನ್ನಿ, ಎಲ್ಲರಿಗೂ ಒಳ್ಳೇದಾಗುತ್ತೆ.
ಅಂದರೆ ಇಲ್ಲಿಗೆ ಬಂದರೆ ಬಿಟ್ಟು ಹೋಗೋಕ್ಕೆ ಮನಸ್ಸಿರಲ್ಲ, ಇಲ್ಲೇ ಇರೋಣ, ಸ್ವಲ್ಪ ದಿನ ಸ್ವಲ್ಪ ಹೊತ್ತು ಕೂತ್ಕೋಣ, ಇನ್ನೂ ಸ್ವಲ್ಪ ಹೊತ್ತು ಕೂತ್ಕೋಣ, ಇನ್ನು ಸ್ವಲ್ಪ ಹೊತ್ತಿದ್ದು ಇನ್ನೂ ಸ್ವಲ್ಪ ದರ್ಶನ ಮಾಡ್ಕೋಣ ಹಂಗನ್ಸ್ತಾ ಇರ್ತೈತೆ. ಭಕ್ತ ಅವ್ರವ್ರ ಇಚ್ಛೆ ಅದು. ಅಂದರೆ ಅವ್ರು ಇಲ್ಲಿ ಬಂದು ಒಂದು ಸಾರಿ ಹೋದ್ಮೇಲೆ ಗೊತ್ತಾಗುತ್ತೆ ಅಂದರೆ ಅಲ್ಲಿನ ಏನು ಪವರ್ ಇದೆ ಅಂತ. ಇನ್ನೂ ಒಂದು ಸಾರಿ ಬರೋಣ ಬರೋಣ ಅನಿಸ್ತಾ ಇರ್ತೈತೆ. ಅವ್ರು ಬರ್ಬೇಕು, ಒಂದು ಸಾರಿ ಬಂದೋದ್ಮೇಲೆ ಗೊತ್ತಾಗುತ್ತೆ ಬರಬೇಕು ಅನಿಸ್ತಾ ಇರ್ತೈತೆ, ತಾಯಿ ನೋಡಬೇಕು ಅನಿಸ್ತೈತೆ. ತಾಯಿ ಅಲಂಕಾರ ಆಗಲಿ ಏನೇ ಆಗಲಿ, ಅಮಾವಾಸ್ಯೆ ದಿನ ಬಂದರೆ ಇದ್ದಿದ್ದು ಚೆನ್ನಾಗಿರುತ್ತೆ. ಅಲಂಕಾರ ಆಗಲಿ, ತಾಯಿನ ಇಲ್ಲಿ ಹೇಳೋದು ಇವ್ರು ಹೇಳೋ ರೀತಿ ಆಗಲಿ ಎಲ್ಲ ಚೆನ್ನಾಗಿರುತ್ತೆ. ಬಂದು ಹೋದ್ಮೇಲೆ ಗೊತ್ತಾಗೋದು. ಊಟ ತುಂಬ ಚೆನ್ನಾಗಿರುತ್ತೆ. ಊಟ ಅನ್ನ ಸಾಂಬಾರಾಗಲಿ ಪ್ರತಿಯೊಂದು ನಮ್ಮ ಮನೆ ಒಳಗೆ ಮಾಡ್ದಂಗೆ ಇರುತ್ತೆ. ನಾವು ಒಂದು ನಾಲ್ಕೈದು ಸಾರಿ ತಿಂದಿರಿ ಊಟ ಟೈಮ್ ಬಂದಾಗ ಮನೆ ಒಳಗೆ ಮಾಡಿದ ಅಡುಗೆ ಥರನೇ ಇರುತ್ತೆ. ಮನೆ ಒಳಗೆ ಹೆಂಗೆ ಮಾಡ್ತಿರೋ ಹಂಗೆ ಸಿಸ್ಟಮು ಅಷ್ಟೇ. ತಣಿಗೆ ನಾವೇ ತೊಳಿಬೇಕು ನೀಟಾಗಿ, ಅಂದರೆ ನಮ್ಮ ಮನೆ ಕೆಲಸ ನಾವು ಮಾಡ್ತಿರಲ್ಲ ಅದೇ ರೀತಿ ತಣಿಗೆ ತೊಳಿಬೇಕು, ತಣಿಗೆ ನೀಟಾಗಿ ಜೋಡಿಸ್ಬಿಟ್ಟು ನಾವು ಬೇರೆಯವ್ರು ನಮ್ಮ ಮನೆಗೆ ಮಾಡ್ತಿರಲ್ಲ ಆ ಥರ ಅದೇ ರೀತಿ ಇರ್ತೈತೆ.
ನನ್ನ ಹೆಸರು ಸತೀಶ್ ಅಂತ. ನಾವು ಬ್ಯಾಂಗ್ಳೂರ್ ಬೆಂಗಳೂರಿಂದ ಬರ್ತಾ ಇರೋದು. ಇದು ಐದರಿಂದ ಆರನೇ ಸಲ ಬರ್ತಾ ಇರೋದು. ನಾವು ಬರೋದಕ್ಕಿಂತ ಹೆಚ್ಚಾಗಿ ತಾಯಿನೇ ಕರೆಸ್ಕೋತಾ ಇದ್ದಾಳೆ ಇಲ್ಲಿಗೆ. ನಮ್ಗೆ ಏನೇ ಕಷ್ಟ ಇದ್ದರೂ ನಾವು ಇಲ್ಲಿ ಬಂದು ಬೇಡ್ಕೊಂಡ್ರೆ ಎಲ್ಲ ಒಳ್ಳೆಯದೇ ಆಗಿದೆ. ಎಲ್ಲರೂ ಇಲ್ಲಿ ಬಂದು ಕ್ಷೇತ್ರದ ದರ್ಶನ ಮಾಡಿಕೊಂಡು ಇಲ್ಲಿ ಆಗ್ತಿರುವಂಥ ಕೆಲಸ ಕಾರ್ಯಗಳಿಗೆ ದಯವಿಟ್ಟು ಸಹಕರಿಸಬೇಕಾಗಿ ಕೇಳ್ಕೊತಾ ಇದ್ದೀವಿ. ಭಕ್ತಿಯಿಂದ ನಾವು ಪೂಜೆ ಮಾಡ್ತೀವಿ, ಇಂಥದ್ದು ಅಂತ ಇಲ್ಲ. ಮತ್ತು ಸನ್ನಿಧಾನದ ಏನಿದೆ ಅವರು ಅದು ಅವ್ರ ಪ್ರಕಾರ ಮಾಡಿಸ್ ಮಾಡ್ಕೋಬೋದು. ಭಕ್ತಿ ಮುಖ್ಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. ಖಂಡಿತ ಆರೋಗ್ಯದ ಸಮಸ್ಯೆ ಇರ್ಬೋದು, ಮತ್ತು ಮಕ್ಕಳದ್ದು ಏನಾದರೂ ಪ್ರಾ ಮನೆಯಲ್ಲಿ ಪ್ರಾಬ್ಲಮ್ ಇರ್ಬೋದು, ಅದೆಲ್ಲದಕ್ಕೂ ಭಕ್ತಿಯಿಂದ ನಾವು ಏನು ಬೇಡ್ಕೋತೀವೋ ತಾಯಿ ನಾವು ಕೇಳೋದಕ್ಕಿಂತ ಹೆಚ್ಚಾಗಿ ತಾಯಿನೇ ಮಾಡಿಕೊಟ್ಬಿಡ್ತಾಳೆ ಅಂತ ಹೇಳಲಿಕ್ಕೆ ಇಷ್ಟ. ಖಂಡಿತ ಇಲ್ಲಿ ಬಂದು ಇಲ್ಲಿ ನಾವೊಂದು ಐದರಿಂದ ಆರು ಸ್ಥಳ ಸಲ ಬಂದಿದ್ದೀವಿ. ಪ್ರತಿ ಸಲ ಬಂದಾಗ್ಲೂ ನಮ್ಗೆ ಒಳ್ಳೆಯದೇ ಆಗಿದೆ. ಹಾಗಾಗಿ ಪ್ರ ಬಂದಾಗಲೂ ಇಲ್ಲಿ ಒಂದು ಚಿ ಮೊದಲು ಒಂದು ಚಿಕ್ಕ ದೇವಸ್ಥಾನ ಇತ್ತು. ಇವರು ಸಹ ನಮ್ಮ ಪುರೋಹಿತರು ಇಲ್ಲಿದ್ದಾರಲ್ಲ, ಮನೆಯಲ್ಲಿ ಕೂಡ ಕರ್ಕೊಂಡೋಗಿ ದೇವಿ ತೇಲ್ ಬಂದಿದ್ದು ಅದೆಲ್ಲ ಬಗ್ಗೆ ಹೇಳಿದರು. ನಾವು ಅವಾಗಿಂದ ಬರ್ತಾಯಿದ್ದೀವಿ, ಎಲ್ಲ ಒಳ್ಳೆಯದೇ ಆಗಿದೆ. ಮತ್ತು ಬಂದಾಗಲೂ ಕೂಡ ಆದಷ್ಟು ಇಲ್ಲಿ ಕ್ಷೇತ್ರಕ್ಕೆ ಸಹಾಯ ಮಾಡಬೇಕಾಗಿ ಕೇಳ್ಕೊತೀನಿ.
ಹಾಂ ನಮಸ್ತೆ. ಇದು ಭದ್ರಕಾಳಿ ದೇವಸ್ಥಾನಕ್ಕೆ ನಾವು ಐದು ವಾರ ಬಂದಿದ್ದೀವಿ. ನಮಗೆ ಆಂಟಿ ಸುಕನ್ಯಾ ಮತ್ತು ಸರಿತಾ ಅವ್ರು ಹೇಳಿದ್ದು ತುಂಬ ವಿಶೇಷವಾಗಿದೆ, ತುಂಬ ಪವರ್ಫುಲ್ಲಾಗಿದೆ, ನಮ್ಗೆ ಒಳ್ಳೇದಾಗಿದೆ ಬಂದು. ನೀವು ಎಲ್ಲ ಬಂದು ದೇವ್ರ ದೇವ್ರನ್ನ ನೋಡಿ ಪ್ರಾರ್ಥನೆ ಮಾಡಿ ಎಲ್ಲರಿಗೂ ಒಳ್ಳೇದಾಗುತ್ತೆ. ಅಲ್ಲ, ಐದು ವಾರ ನಮ್ಗೆ ದೀಪ ಹಚ್ಚಕ್ಕೆ ಹೇಳಿದರು, ಮಾಡಿದ್ದೀವಿ, ಒಳ್ಳೇದಾಗಿದೆ. ಸೊ ದೇವಿ ತುಂಬ ಪವರ್ಫುಲ್ಲಾಗಿದೆ. ಸೊ ಎಲ್ಲರೂ ಒಂದ್ಸಲಿ ಬಂದು ನೋಡ್ಕೊಂಡು ಹೋಗಿ ಅಂತ ಹೇಳ್ತೀನಿ. ನಾವು ಅಂದ್ಕೊಂಡಿದ್ದೆಲ್ಲ ನೆರವೇರುತ್ತೆ. ನಮ್ದು ಏನೇನಿತ್ತು, ನಾವೇನು ಅಂದ್ಕೊಂಡಿದ್ವಿ ಅದೆಲ್ಲ ನೆರವೇರ್ತು. ಸೊ ಅದಕ್ಕೆ ಇವಾಗ ಹಬ್ಬದ ದಿನ ಅಂತ ಬಂದ್ವಿ. ತೀರ್ಥಸ್ಥಾನ ದೇವ್ರದ್ದು ಹಾಕ್ತಾರೆ, ತುಂಬ ವಿಶೇಷವಾಗಿರುತ್ತೆ. ಆಮೇಲೆ ಅಮ್ಮನವ್ರಿಗೆ ದೀಪ ಹಚ್ಚಕ್ಕೆ ಹೇಳ್ತಾರೆ. ಆ ಅಮ್ಮಂದು ತುಂಬ ಕಳೆ ಇದೆ. ಸೊ ಎಲ್ಲರೂ ಬಂದು ದೇವ್ರನ್ನ ನೋಡಿ ತೀರ್ಥ ದೇವ್ರ ತೀರ್ಥಸ್ಥಾನ ಮಾಡಿಸ್ಕೊಂಡು ದೀಪ ಹಚ್ಚಿ, ಸೊ ನಿಮಗೆ ಆಸೆಗಳೆಲ್ಲ ಈಡೇರುತ್ತೆ, ಎಲ್ಲರಿಗೂ ಒಳ್ಳೆಯದಾಗುತ್ತೆ.
ನಮ್ಮ ಹೆಸರು ಶಂಕರಾಚಾರ್ಯ ಅಂತ, ವೇಮಗಲ್, ಕೋಲಾರ ತಾಲೂಕು. ನಮಗೆ ಆರೋಗ್ಯ ಪ್ಲಸ್ಸು ಕೆಲಸದ ಅಭಿವೃದ್ಧಿ ಇವೆರಡೂ ಸ್ವಲ್ಪ ಜ ತುಂಬ ವ್ಯತ್ಯಾಸವಿತ್ತು. ಆರೋಗ್ಯದಲ್ಲಿ ಭಾರಿ ಅನುಕೂಲ ಆಗಿದೆ, ಪ್ಲಸ್ಸು ಕೆಲಸದಲ್ಲಿ ಅಷ್ಟೇ ದಿನ ದಿನ ಅಭಿವೃದ್ಧಿ ಆಗ್ತಾಯಿದೆ, ಆಯಿತಾ. ಮತ್ತು ಯಮ್ಮ ಬಂದು ನಾವು ಬೇಡ್ಕೊಂಡು ಹೋಗೋದ್ರಿಂದ ನಮಗೆ ತುಂಬ ಅನುಕೂಲ ಆಗಿದೆ. ಮನೆ ಕಡೆಯೂ ಅಷ್ಟೇ ಅಭಿವೃದ್ಧಿ ಆಗಿದೆ, ಆಯಿತಾ. ಮತ್ತು ನಮ್ಮ ಮಿಸ್ಸಸ್ ಅಷ್ಟೇ, ವೈಫು ಅಷ್ಟೇ, ಅವ್ರಿಗೂ ಅಷ್ಟೇ ಅನಾರೋಗ್ಯ ಇತ್ತು, ಅವ್ರಿಗೂ ಆರೋಗ್ಯ ದಿನ ದಿನವೂ ಅವ್ರಿಗೂ ಇದೆ. ಮಕ್ಳಿಗೂ ಅಷ್ಟೇ ವಿದ್ಯಾಭ್ಯಾಸದಲ್ಲಿ ಅವರೇ ಅಭಿವೃದ್ಧಿ ಆಗಿದೆ, ಎಲ್ಲದರಲ್ಲೂ ಇದೆ. ದೀಪ ಹಚ್ಚಿದ್ದೀರಿ, ಆಯಿತಾ. ಭಕ್ತಾದಿಗಳಿಗೆ ನಾವು ಒಂದೇ ಕೋರೋದು, ಆಯಿತಾ. ನಮಗೆ ಒಳ್ಳೆಯದಾಗಿದೆ, ಎಲ್ಲರಿಗೂ ಸಕಲ ಸಿದ್ಧೋದು ಒಳ್ಳೆಯದಾಗಿದೆ.
ನೋಡಿದ್ರಲ್ಲ ವೀಕ್ಷಕರೇ, kalappanahalli sri bhadrakali ಅಮ್ಮನವರ ಆಶೀರ್ವಾದ ಅನುಗ್ರಹ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.